ಎಲ್ರಿಗೂ ನಮಸ್ಕಾರ. Navaneetha education channel ಗೆ ಸ್ವಾಗತ. ಇವತ್ತು ನಾನು 12ನೇ ಶತಮಾನದ ಪ್ರಮುಖ ವಚನಕಾರ್ತಿಯಾದಂತಹ ಅಕ್ಕ ಮಹಾದೇವಿಯವರ ಬಗ್ಗೆ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ವಚನ ಸಾಹಿತ್ಯ ಒಂದು ಪ್ರಮುಖವಾದಂತಹ ಕಾಲಘಟ್ಟವಾಗಿದೆ. ಅದರಲ್ಲಿ ಬರುವಂತಹ ಅಕ್ಕ ಮಹಾದೇವಿಯವರು ಸಹ ಒಬ್ಬ ಪ್ರಮುಖ ಮಹಿಳಾ ಸಾಹಿತಿ ಮತ್ತು ಕವಯತ್ರಿ ಆಗಿದ್ದಾರೆ. ಬನ್ನಿ ನೋಡ್ತಾ ಹೋಗೋಣ. ಅಕ್ಕ ಮಹಾದೇವಿ ವಚನ ಸಾಹಿತ್ಯದ ಪ್ರಮುಖರಲ್ಲೊಬ್ಬರು ಅಕ್ಕ ಮಹಾದೇವಿಯವರು. ಇವರು ಜನನ ಬಂದ್ಬಿಟ್ಟು ಶಿವಮೊಗ್ಗ ಜಿಲ್ಲೆಯ ಬಳ್ಳಿಗಾವೆ ಅಥವಾ ಬಳ್ಳಿಗಾವಿ ಎಂಬ ಒಂದು ತಾಲೂಕಿನ ಉಡುತಡಿ ಎಂಬಲ್ಲಿ ಅವರು ಜನಿಸ್ತಾ ಹೋಗ್ತಾರೆ. ಅವರ ಕಾಲ ಬಂದು ಸುಮಾರು 12ನೇ ಅಕ್ಕ ಮಹಾದೇವಿಯವರ ಕಾಲ ಬಂದು 12ನೇ ಶತಮಾನ. ಇವರನ್ನು ಕನ್ನಡದ ಪ್ರಥಮ ಮಹಿಳಾ ಕವಯತ್ರಿ ಎಂದು ಕರೆಯಲಾಗುತ್ತದೆ. ಅಕ್ಕ ಮಹಾದೇವಿಯವರನ್ನು ಕನ್ನಡದ ಮೊದಲ ಮಹಿಳಾ ಕವಯತ್ರಿ ಯಾರು ಅಂತ ಪ್ರಶ್ನೆ ಆದರೆ ಅದು ಅಕ್ಕ ಮಹಾದೇವಿ ಅಂತ ಉತ್ತರವನ್ನು ಬರೀಬೇಕಾಗುತ್ತೆ. ಇವರ ವಚನಗಳ ಅಂಕಿತ ಬಂದು ಚನ್ನಮಲ್ಲಿಕಾರ್ಜುನ. ಇವರ ತಂದೆ ಹೆಸರು ನಿರ್ಮಲಾ ಶೆಟ್ಟಿ, ಇವರ ತಾಯಿ ಹೆಸರು ಸುಮತಿ ಅಂತ ಹೇಳಿ. ನೆಕ್ಸ್ಟು, ದಿವ್ಯ ಸುಂದರಿ ಆದ ಅಕ್ಕ ಮಹಾದೇವಿ ಭೂಮಿಯ ಒಡೆಯ ಕೌಶಿಕ ಮಹಾರಾಜ ಮೆಚ್ಚಿ ಮದುವೆಯಾಗಲು ಬಯಸಿದನು. ಆದರೆ ಈತ ಜೈನನೆಂದು ನಿರ್ಮಲಾ ಶೆಟ್ಟಿ ವಿರೋಧ ಮಾಡ್ತಾರೆ. ಆದರೆ ರಾಜನು ನಿರ್ಮಲಾ ಶೆಟ್ಟಿಗೆ ದಂಡನೆಯ ಭಯವನ್ನು ನೀಡಿ ಅಕ್ಕ ಮಹಾದೇವಿಯನ್ನು ಮದುವೆಯನ್ನು ಮಾಡ್ಕೋತಾರೆ. ನಂತರದ ದಿನಗಳಲ್ಲಿ ಅಕ್ಕ ಮಹಾದೇವಿ ಗುರುಲಿಂಗ ಜಂಗಮ ಪೂಜೆಗೆ ವಿಘ್ನವಾಗುವಂತಹ 3 ತಪ್ಪುಗಳನ್ನು ಮಾಡದಂತೆ ಷರತ್ತು ಮುಂದಿಟ್ಟು ಕೌಶಿಕ ಮಹಾರಾಜನನ್ನು ಮದುವೆ ಹಾಕ್ತಾರೆ. ಆದರೆ ಷರತ್ತು ಮುರಿದ ತಕ್ಷಣ ಕೌಶಿಕನನ್ನು ತೊರೆದು ದಿಗಂಬರಳಾಗಿ ಶಿವಶರಣದ ಕಲ್ಯಾಣದತ್ತ ಹೊರಡ್ತಾರೆ ಅಕ್ಕ ಮಹಾದೇವಿ. ಚಿಕ್ಕ ವಯಸ್ಸಿನಲ್ಲೇ ಸಕಲ ಸುಖವನ್ನು ತ್ಯಜಿಸಿದ ಅಕ್ಕ ಎದುರಿಸಿದ ಪರೀಕ್ಷೆಗಳು ಬಹಳಷ್ಟು ಬಹಳಷ್ಟು. ಸಾಕ್ಷಾತ್ ಶಿವ ಅಂದರೆ ಚನ್ನಮಲ್ಲಿಕಾರ್ಜುನನನ್ನು ಪತಿಯೆಂದು ಸ್ವೀಕರಿಸಿ ಲೌಕಿಕ ಜಗತ್ತನ್ನು ಧಿಕ್ಕರಿಸಿ ಕೇಶಾಂಬರೆಯಾಗಿ ನಡೆದ ಅಕ್ಕ ಹಲವಾರು ಭಕ್ತರಿಗೆ ಮಾದರಿಯಾಗಿದ್ದಾಳೆ. ಉಡುತಡಿಯಿಂದ ಎಲ್ಲವನ್ನೂ ತ್ಯಜಿಸಿ ಹೊರಟ ಅಕ್ಕ ಮಹಾದೇವಿಯವರು ಮುಂದೆ ಬಸವ ಕಲ್ಯಾಣಕ್ಕೆ ಹೋಗ್ತಾರೆ. ಅಲ್ಲಿ ಅನುಭವ ಮಂಟಪದಲ್ಲಿ ಅಲ್ಲಮಪ್ರಭು, ಬಸವಣ್ಣ, ಚನ್ನಬಸವಣ್ಣ, ಸಿದ್ದರಾಮ ಮೊದಲಾದ ಶರಣರೊಡನೆ ಕಲ್ಯಾಣದ ಕ್ರಾಂತಿಯಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಳ್ತಾರೆ. ಅವ್ರ ಜೊತೆ ಕೈ ಜೋಡಿಸ್ತಾರೆ. ಚನ್ನಮಲ್ಲಿಕಾರ್ಜುನ ಎಂಬ ಅಂಕಿತ ನಾಮದಲ್ಲಿ ವಚನ ಸಾಹಿತ್ಯಕ್ಕೆ ತಮ್ಮದೇ ಆದಂತಹ ವಿಶೇಷವಾದಂತಹ ಕೊಡುಗೆಗಳನ್ನು ನೀಡಿದ್ದಾರೆ ಅಕ್ಕ ಮಹಾದೇವಿಯವರು. ಅಕ್ಕ ಮಹಾದೇವಿಯವರನ್ನು ಶರಣ ಚಳುವಳಿಯ ಪ್ರಮುಖರಾಗಿ, ಸ್ವಾಭಿಮಾನದ ಪ್ರತೀಕವಾಗಿ, ಸ್ತ್ರೀವಾದಿ ಚಳುವಳಿಯ ನಿಜವಾದ ಪ್ರತಿಪಾದಕಿಯಾಗಿ ನಾವು ನೋಡಬಹುದಾಗಿದೆ. ಅಕ್ಕ ಮಹಾದೇವಿಯವರು 67 ತ್ರಿಪದಿಗಳನ್ನು ಒಳಗೊಂಡಂತಹ ಒಂದು ಕೃತಿಯನ್ನು ಬರಿತಾ ಹೋಗ್ತಾರೆ. ಆ ಕೃತಿ ಹೆಸರು ಬಂದು ಯೋಗಾಂಗ ತ್ರಿಪದಿ ಅಂತ ಹೇಳಿ ಎಂಬ ಗ್ರಂಥವನ್ನು ಬರೀತಾರೆ ಅವರು. ಇದು ತ್ರಿಪದಿಯಲ್ಲಿದೆ. ಸುಮಾರು ಇದರಲ್ಲಿ 67 ತ್ರಿಪದಿಗಳಿದ್ದಾವೆ. ಅಕ್ಕನ ವಚನಗಳು ವಿರಕ್ತ ಭಾವದಿಂದ ಹೊರಟರೂ ಅವು ಅಂತಿಮವಾಗಿ ಪರಮಾತ್ಮನ ಮಿಲನವನ್ನು ಸಾಧಿಸುತ್ತವೆ. ಶೃಂಗಾರ, ರೂಪಕಾದಿ ಅಲಂಕಾರಗಳು, ಸಾದೃಶ್ಯಗಳು, ಹಾಗೂ ಸರಳ ಮಾತಿನ ಅಭಿವ್ಯಕ್ತಿ ವಚನವನ್ನು ಮಹಾಕಾವ್ಯದ ಎತ್ತರಕ್ಕೆ ನಿಲ್ಲಿಸಿವೆ. ಅಂದರೆ ಇವರ ವಚನಗಳು ಈ ರೀತಿ ಇದ್ದಾವೆ. ಅಕ್ಕನ ವಚನಗಳನ್ನು ನೋಡೋದಾದರೆ ಒಂದೆರಡು ಅವರ ಅಕ್ಕನ ಪ್ರಮುಖವಾದಂತಹ ಅಕ್ಕ ಮಹಾದೇವಿಯವರ ವಚನಗಳನ್ನು ನಾವು ನೋಡ್ತಾ ಹೋಗೋದಾದರೆ, ಮೊದಲನೇ ನೋಡಿ, ಸಾವಿಲ್ಲದ ಕೇಡಿಲ್ಲದ ರೂಪಿಲ್ಲದ ಚೆಲುವಾಂಗನ ನೋಡಿದೆನವ್ವ ನಾ ನೋಡಿದೆನವ್ವ, ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗ ಕಗಗಳಿಗೆ ಅಂಜಿದೊಡೆಂತಯ್ಯ. ಮೂರನೇದು, ಚಿಲಿಪಿಲಿ ಎಂದಾಡುವ ಗಿಳಿಗಳಿರ ನೀವು ಕಾಣಿರಿ ನೀವು ಕಾಣಿರಿ, ಆಯುಷ್ಯವೆಂಬ ರಾಶಿಯ ಅಳೆದು ತೀರುವ ಮುನ್ನ ಶಿವನ ನೆನೆಯಿರಿ ಶಿವನ ನೆನೆಯಿರಿ, ಈ ಜನ್ಮ ಬಳಿ ಇರಲ್ಲ. ತೀನಂಶ್ರೀ ಅವರು ಈ ವಚನಗಳ ವೈಶಿಷ್ಟ್ಯವನ್ನು ಒಂದು ಮಾತಿನಲ್ಲಿ ಹೇಳ್ತಾ ಹೋಗ್ತಾರೆ. ತೀನಂಶ್ರೀ ಅವರು ಹೇಳಿರುವಂತೆ ಅವಳ ವಚನಗಳು ಬಹುಭಾಗ ನಿಜವಾಗಿಯೂ ರಸದ್ರಾವವಾದದ್ದು, ಉಪಮಾನಗಳಿಂದ ಚಿತ್ರಕಲ್ಪನೆಗಳಿಂದ ಮನೋಹರವಾಗಿರತಕ್ಕದ್ದು. ಅವಳದು ಅಂದರೆ ಅಕ್ಕ ಮಹಾದೇವಿಯವರದು ಕವಿ ಹೃದಯ ಕವಿಯ ಕಣ್ಣು ಎಂಬುದನ್ನು ಸಾರತಕ್ಕದ್ದು ಎಂಬ ಮಾತು ಪ್ರಶಂಸನೀಯವಾಗಿದೆ. ಈಗ ಅಕ್ಕ ಮಹಾದೇವಿಯವರ ಬಗ್ಗೆ ಸುಮಾರು ಒಂದು 10 ಕ್ವಶನನ್ನು ಮಾಡಿದ್ದೀನಿ ನೋಡಿ, ನೀವು ಉತ್ತರ ಹೇಳೋದಕ್ಕೆ ಪ್ರಯತ್ನ ಪಡಿ. ಪ್ರಶ್ನೆಗಳು. ಮೊದಲನೇ ಪ್ರಶ್ನೆ, ಅಕ್ಕ ಮಹಾದೇವಿಯ ಜನ್ಮಸ್ಥಳ ಯಾವುದು? ಅಕ್ಕ ಮಹಾದೇವಿಯವರ ಜನ್ಮಸ್ಥಳ ಆಗಲೇ ನೋಡಿದ ಹಾಗೆ ಉಡುತಡಿ. ಅಕ್ಕ ಮಹಾದೇವಿಯ ಲೌಕಿಕ ಲೋಕದ ಗಂಡನಾರು ಅಂತಂದರೆ ಅದು ಯಾರು ಅಂತಂದರೆ ಕೌಶಿಕ ಮಹಾರಾಜ. ಮೂರನೇ ಪ್ರಶ್ನೆ, ಅಕ್ಕ ಮಹಾದೇವಿ ಬರೆದ ತ್ರಿಪದಿಯ ಗ್ರಂಥ ಯಾವುದು? ಇದಂತೂ ಪ್ರಮುಖವಾದುದು, ನೀವು ನೆನ್ಪಿಟ್ಕೊಳ್ಳೇಬೇಕು. ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಈ ಪ್ರಶ್ನೆ ಬರ್ತಾ ಇರುತ್ತೆ. ಯೋಗಾಂಗ ತ್ರಿವಿಧಿ ಅಂತ ಹೇಳಿ ಇದು ತ್ರಿಪದಿ ರೂಪದಲ್ಲಿದೆ. ಇದರಲ್ಲಿ ಒಟ್ಟು 67 ತ್ರಿಪದಿಗಳಿದ್ದಾವೆ. ನಾಲ್ಕನೇ ಪ್ರಶ್ನೆ, ಅಕ್ಕ ಮಹಾದೇವಿಯವರ ವಚನಗಳ ಅಂಕಿತ ನಾಮವೇನು? ಅಕ್ಕ ಮಹಾದೇವಿಯವರ ವಚನಗಳ ಅಂಕಿತ ಬಂದು ಚೆನ್ನಮಲ್ಲಿಕಾರ್ಜುನ. ಅಕ್ಕ ಮಹಾದೇವಿಯವರ ತಂದೆಯ ಹೆಸರೇನು? ಅಕ್ಕ ಮಹಾದೇವಿಯವರ ತಂದೆಯ ಹೆಸರು ಬಂದು ಏನು? ನಿರ್ಮಲಾ ಶೆಟ್ಟಿ. ಆರನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಅಕ್ಕ ಮಹಾದೇವಿಯವರ ವಚನ ಅಲ್ಲ? ಈ ಕೆಳಗಿನವುಗಳಲ್ಲಿ ಸಾಸಿವೆಯಷ್ಟು ಸುಖಕ್ಕೆ ಸಾಗರದಷ್ಟು ದುಃಖ ನೋಡ, ಈ ವಚನ ಅಕ್ಕ ಮಹಾದೇವಿಯವರ ವಚನವಲ್ಲ. ಏಳನೇ ಪ್ರಶ್ನೆ, ಅಕ್ಕ ಮಹಾದೇವಿಯವರ ಕಾಲ ಎಷ್ಟು? ಅಕ್ಕ ಮಹಾದೇವಿಯವರ ಕಾಲ ಬಂದು 12ನೇ ಶತಮಾನ. ಇದಿಷ್ಟು ಅಕ್ಕ ಮಹಾದೇವಿಯವರ ಬಗೆಗಿನ ಮಾಹಿತಿ. ಧನ್ಯವಾದಗಳು.